ಅವರು ನಾಯಿಗೆ ಬಿಸ್ಕೆಟ್ ಎಸ್ತಂಗೆ ನಮ್ಗೆ ಎಸ್ತರು, ನಾವು ಆಯ್ಕೊಂಡ್ ತಿನ್ಕೊಂಡು. ಈಗ ಅವನ ಅದನ್ನೇ ಹಿಡ್ಕೊಂಡು 2000 ಮೇಲೆ ಎಲ್ಲ ಏರ್ಸ್ಕೊಂಡೈತ. ಒಂದ್ ಪ್ಯಾಕೆಟ್ ಎಣ್ಣೆ 160 ರೂಪಾಯಿ, ಕಡಲೆಬೇಳೆ ನೋಡಿದ್ರೆ 200 ರೂಪಾಯಿ ಕೆಜಿ, ತೊಗರಿ ಬೇಳೆ ನೋಡಿದ್ರೆ 250 ರೂಪಾಯಿ ಕೆಜಿ. ಏನ್ ಜೀವನ ಮಾಡೋದು? ಅದು ಹಾಲೊಂದು ಆಗೋಯ್ತು, ಪೆಟ್ರೋಲ್ ಆಯ್ತು, ಎಲ್ಲ ನಮ್ಮ ಮುಂಡ ಮೋಸ್ತ ಒಂದ್ ಬಾಯಲ್ಲಿ ಮಣ್ಣಾಕು. ಅವ್ನ್ 2000 ಯಾರು ಕೇಳಿದ್ರು? ಏನ್ ಕೇಳಿದ್ರು? ಪುಸ್ಕಟೆ ಬಸ್ ಕೊಡು, ನಾ ಜೂಮಾನಲ್ಲಿ ಏನ್ ಬಸ್ಸಲ್ಲಿ ಓಡಾಡೇ ಇರ್ಲಿಲ್ವಾ? ಪುಸ್ಕಟೆ ಕೊಡು ಅಂತ ಕೇಳಿದ್ವ. ಅವ್ನ್ ಗೆಲ್ಬೇಕಾಗಿತ್ತು, ಅದಕ್ಕೆ ನಮ್ ತಲೆ ಮೇಲೆ ಐಸ್ ಇಟ್ಬಿಟ್ಟ. ಎಲ್ಲದು ಬಾರಿ ಒಂದ್ ಹಬ್ಬ ಮಾಡ್ಕೊಂಡ್ ತಿನ್ನಕ್ ಆಯ್ತಲ್ಲ ನಮ್ ಕೈಲಿ. ಎಂತ ಬಡವ್ರ ಅದು. 500 ರೂಪಾಯಿ ತಗೊಂಡ್ ನಾವಂಗ್ 4 ಸಾಮಾನ್ ಬರಲ್ಲ. ಹೆಂಗ್ ಜೀವನ ಮಾಡೋದು? ನಮ್ಗ್ ರೈಟ್ ಕಮ್ಮಿ ಆಗ್ಬೇಕು. ಯಾವ ಬಸ್ಸು ಬೇಡ, ಏನು ಬೇಡ, ನಮ್ಗೆ ಬಸ್ಸೇ ಬೇಡ ನಮ್ಗೆ. ಒಂದ್ ಕೊಟ್ರು 4 ಕಡೆ ಕೀಳ್ತಾವ್ರೆ. ಲೈಟ್ ಬಿಲ್ ಇಲ್ಲ ಅಂದ್ರು, ಫ್ರೀ ಅಂದ್ರು. ಈಗ ನೋಡಿದ್ರೆ 100, 150, 200 ರೂಪಾಯಿ ಬಿಲ್ ಬರ್ತದೆ. ಇನ್ನೂ ಕಮ್ಮಿ ಯೂನಿಟ್ ಕೊಡ್ತೀನಿ ಅಂದ, ಜಾಸ್ತಿ ಮಾಡ್ದ ಯೂನಿಟ, ಅಲ್ಲೆಲ್ಲಿ ಕಮ್ಮಿ ಬರ್ತದೆ. ಒಂದೊಂದ್ ಮನೆಗೆ 300, 400, 500 ರೂಪಾಯಿ ಬಿಲ್ ಬರ್ತದೆ. ಅದ್ ಬರ್ತದೆ. ಅಮಾಸ್ಗೊಂದಿನ ಉಣ್ಗೊಂದಿನ 3 ತಿಂಗಳು ಗ್ಯಾಪ್ ಆಗಿರುತ್ತೆ. ಒಂದ್ ತಿಂಗ್ಳು ಹಾಕ್ತಾರೆ, ಇನ್ 2 ತಿಂಗಳದಲ್ಲೇ ನಾಮ ಅತ್ತಾನೆ ಏನ್ ಯಾವಾಗ ಬಂದದ? ಅದು ಒಂದ್ ತಿಂಗಳು ಬರ್ತದೆ, 2 ತಿಂಗಳು ಬರಲ್ಲ, 3 ತಿಂಗಳು ಗ್ಯಾಪ್ ಉಳ್ಕೊತದೆ. ನಾನು ಕೊಟ್ಟೆ ಖಚಿತ ಉಚಿತ ಅಂತ ಏನ್ ಕೂಗಿದ್ದು ಕೂಗಿದ್ದೆ, ಯಾವ ಪುರ್ಸೊತ್ತಕ್ಕ. ಅವ್ರು ನಾಯಿಗೆ ಬಿಸ್ಕೆಟ್ ಎಸ್ತಂಗೆ ನಮ್ಗೆ ಎಸ್ತರು, ನಾವು ಆಯ್ಕೊಂಡ್ ತಿನ್ಕೊಂಡು. ಈಗ ಅವನ ಅದನ್ನೇ ಹಿಡ್ಕೊಂಡು 2000 ಮೇಲೆ ಎಲ್ಲ ಏರ್ಸ್ಕೊಂಡೈತ. ಒಂದ್ ಪ್ಯಾಕೆಟ್ ಎಣ್ಣೆ 160 ರೂಪಾಯಿ, ಕಡಲೆಬೇಳೆ ನೋಡಿದ್ರೆ 200 ರೂಪಾಯಿ ಕೆಜಿ, ತೊಗರಿ ಬೇಳೆ ನೋಡಿದ್ರೆ 250 ರೂಪಾಯಿ ಕೆಜಿ. ಏನ್ ಜೀವನ ಮಾಡೋದು? ಅದು ಹಾಲೊಂದು ಆಗೋಯ್ತು, ಪೆಟ್ರೋಲ್ ಆಯ್ತು, ಎಲ್ಲ ನಮ್ಮ ಮುಂಡ ಮೋಸ್ತ ಒಂದ್ ಬಾಯಲ್ಲಿ ಮಣ್ಣಾಕು. ಅವ್ನ್ 2000 ಯಾರು ಕೇಳಿದ್ರು? ಏನ್ ಕೇಳಿದ್ರು? ಪುಸ್ಕಟೆ ಬಸ್ ಕೊಡು, ನಾ ಜೂಮಾನಲ್ಲಿ ಏನ್ ಬಸ್ಸಲ್ಲಿ ಓಡಾಡೇ ಇರ್ಲಿಲ್ವಾ? ಪುಸ್ಕಟೆ ಕೊಡು ಅಂತ ಕೇಳಿದ್ವ. ಅವ್ನ್ ಗೆಲ್ಬೇಕಾಗಿತ್ತು, ಅದಕ್ಕೆ ನಮ್ ತಲೆ ಮೇಲೆ ಐಸ್ ಇಟ್ಬಿಟ್ಟ. ಎಲ್ಲದು ಬಾರಿ ಒಂದ್ ಹಬ್ಬ ಮಾಡ್ಕೊಂಡ್ ತಿನ್ನಕ್ ಆಯ್ತಲ್ಲ ನಮ್ ಕೈಲಿ. ಎಂತ ಬಡವ್ರ ಅದು. 500 ರೂಪಾಯಿ ತಗೊಂಡ್ ನಾವಂಗ್ 4 ಸಾಮಾನ್ ಬರಲ್ಲ. ಹೆಂಗ್ ಜೀವನ ಮಾಡೋದು? ನಮ್ಗ್ ರೈಟ್ ಕಮ್ಮಿ ಆಗ್ಬೇಕು. ಯಾವ ಬಸ್ಸು ಬೇಡ, ಏನು ಬೇಡ, ನಮ್ಗೆ ಬಸ್ಸೇ ಬೇಡ ನಮ್ಗೆ. ಒಂದ್ ಕೊಟ್ರು 4 ಕಡೆ ಕೀಳ್ತಾವ್ರೆ. ಲೈಟ್ ಬಿಲ್ ಇಲ್ಲ ಅಂದ್ರು, ಫ್ರೀ ಅಂದ್ರು. ಈಗ ನೋಡಿದ್ರೆ 100, 150, 200 ರೂಪಾಯಿ ಬಿಲ್ ಬರ್ತದೆ. ಇನ್ನೂ ಕಮ್ಮಿ ಯೂನಿಟ್ ಕೊಡ್ತೀನಿ ಅಂದ, ಜಾಸ್ತಿ ಮಾಡ್ದ ಯೂನಿಟ, ಅಲ್ಲೆಲ್ಲಿ ಕಮ್ಮಿ ಬರ್ತದೆ. ಒಂದೊಂದ್ ಮನೆಗೆ 300, 400, 500 ರೂಪಾಯಿ ಬಿಲ್ ಬರ್ತದೆ. ಅದ್ ಬರ್ತದೆ. ಅಮಾಸ್ಗೊಂದಿನ ಉಣ್ಗೊಂದಿನ 3 ತಿಂಗಳು ಗ್ಯಾಪ್ ಆಗಿರುತ್ತೆ. ಒಂದ್ ತಿಂಗ್ಳು ಹಾಕ್ತಾರೆ, ಇನ್ 2 ತಿಂಗಳದಲ್ಲೇ ನಾಮ ಅತ್ತಾನೆ ಏನ್ ಯಾವಾಗ ಬಂದದ? ಅದು ಒಂದ್ ತಿಂಗಳು ಬರ್ತದೆ, 2 ತಿಂಗಳು ಬರಲ್ಲ, 3 ತಿಂಗಳು ಗ್ಯಾಪ್ ಉಳ್ಕೊತದೆ. ನಾನು ಕೊಟ್ಟೆ ಖಚಿತ ಉಚಿತ ಅಂತ ಏನ್ ಕೂಗಿದ್ದು ಕೂಗಿದ್ದೆ, ಯಾವ ಪುರ್ಸೊತ್ತಕ್ಕ.